Good morning, ನಮಸ್ಕಾರ Karnataka. ಬೈರತಿ ಬಸವರಾಜಣ್ಣ ದೇಶ ಬಿಟ್ಟೇನಾದರೂ ಓಡೋದ್ರೇನಣ್ಣ? ಹೀಗಂತ ಒಂದು ಪ್ರಶ್ನೆ ಈಗ ಕಾಡಲು ಆರಂಭಿಸಿದೆ. ಹೈಕೋರ್ಟ್ಗೆ ತನ್ನ ವಿರುದ್ಧ ಇದ್ದಂಥ ಕೊಲೆ ಕೇಸನ್ನ ಸ್ಕ್ವಾಶ್ ಮಾಡಲು ಅಪ್ರೋಚ್ ಮಾಡಿದ MLA Byrathi Basavaraj ಅವರಿಗೆ ನ್ಯಾಯಾಲಯ ಒಂದು ರೀತಿಯಲ್ಲಿ ತಿರಸ್ಕಾರ ಮಾಡಿ ಹೈಕೋರ್ಟು ಅವರ ವಿರುದ್ಧ ಇದ್ದಂತ ಕೊಲೆ ಕೇಸದ ಆರೋಪಿಗೆ ಯಾವುದೇ ರಿಲೀಫ್ ಕೊಡದೆ ಕೋಕಾ ಆಕ್ಟ್ ಅನ್ನ ಸಡಿಲಗೊಳಿಸಿ ಮಿಕ್ಕಿದ ಕೊಲೆ ಕೇಸನ್ನ ಇದೇ MLA Byrathi Basavaraj ಅವರ ಮೇಲೆ ನೀವು ಹೋಗಿ ಸೆಷನ್ ಕೋರ್ಟ್ಗೆ ಅಪ್ರೋಚ್ ಮಾಡಿ ಅಂತ ಹೇಳಿ Karnataka ಹೈಕೋರ್ಟ್ ಆದೇಶ ಮಾಡಿದ್ರೆ, ಶನಿವಾರ MLA Basavaraj ಅವರು ಆಂಟಿಸಿಪೇಟರಿ ಬೇಲ್ಗೆ ಅಪ್ಲೈ ಮಾಡಿದ್ದಾರೆ. ಈಗ ಸೆಷನ್ ಕೋರ್ಟ್, ಬೆಂಗಳೂರಿನ ಸೆಷನ್ ಕೋರ್ಟ್ MLA Byrathi ಬಸವರಾಜ್ಗೆ ಬೇಲನ್ನು ರಿಜೆಕ್ಟ್ ಮಾಡಿದೆ. ಬಲ್ಲ ಮೂಲಗಳ ಪ್ರಕಾರ ಬೈರತಿ ಬಸವರಾಜ್ ದೇಶ ಬಿಟ್ಟೇನಾದ್ರೂ ಓಡೋದ್ರ ಅನ್ನೋ ಒಂದು ಪ್ರಶ್ನೆಗೆ Karnataka ಪೊಲೀಸರು ಉತ್ತರ ಕೊಡಬೇಕಾಗಿದೆ. ಕಾರಣ ಯಾಕೆ ಅಂತಂದ್ರೆ, ಒಂದಷ್ಟು ಇನ್ಫಾರ್ಮೇಶನ್ ಪ್ರಕಾರ ಈ Karnataka ಪೊಲೀಸವರೇ ಅಂಡ್ MLA Byrathi ಬಸವರಾಜನ್ನ ಪ್ಲೇನ್ ಹತ್ಸಿ ಬಂದಿದ್ದಾರೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಇದಕ್ಕೆ ಕಾರಣ ಬೇರೆ ಏನೂ ಅಲ್ಲ, ನಿಮಗೆ ಗೊತ್ತಿದೆ ಈ Karnataka ಪೊಲೀಸರು ಎಷ್ಟು ಭ್ರಷ್ಟರು ಅಂತ ನಿಮಗೆ ಗೊತ್ತಿದೆ. ಈ ಭ್ರಷ್ಟಾಚಾರದಲ್ಲಿ ಮುಳುಗಿರುವಂತ ಇಲಾಖೆ MLA Byrathi ಬಸವರಾಜನ್ನ ಏನೋ ವಿದೇಶಕ್ಕೆ ಓಡೋಗ್ಲಿಕ್ಕೆ ಸಹಾಯ ಮಾಡಿದ್ರೆ ಅದನ್ನೇನು ನಾವು ನಂಬಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಕಾರಣ ಯಾಕೆ ಅಂತಂದ್ರೆ ಒಂದಷ್ಟು ಕಾರಣಗಳು ಕೂಡ ಇದೆ. ಒಂದು, ಈ MLA Byrathi Basavaraj Congress MLA ಆಗಿದ್ದವರು, ಸಿದ್ದರಾಮಯ್ಯನವ್ರಿಗೆ ತುಂಬಾ ಕ್ಲೋಸ್ ಆಗಿದ್ದಂತ ಬೈರತಿ ಬಸವರಾಜು, ಆಮೇಲೆ ಹೆಬ್ಬಾಳದ ಶಾಸಕ ಹಾಗೂ ಮಂತ್ರಿ ಬೈರತಿ ಸುರೇಶ್ಗೆ ತುಂಬಾ ಕ್ಲೋಸ್ ಆಗಿರೋದ್ರಿಂದ ಸಿದ್ದರಾಮಯ್ಯ ಮತ್ತೆ ಬೈರತಿ ಸುರೇಶ್, ಮಿನಿಸ್ಟರ್ ಬೈರತಿ ಸುರೇಶ್ ಅವರು ಪೊಲೀಸ್ ಇಲಾಖೆಗೆ ಹೇಳಿ ಅರೆಸ್ಟ್ ಮಾಡಬೇಡಿ ಅಂತ ಅವರ ಕೈಯನ್ನ ಕಟ್ಟಾಕಿ ಈಗ ಬೈರತಿ ಬಸವರಾಜ್, MLA Byrathi Basavaraj ಕೊಲೆ ಕೇಸಲ್ಲಿ ಆರೋಪಿಯಾಗಿರುವಂತ MLA Byrathi Basavaraj ಅವರನ್ನ ವಿದೇಶಕ್ಕೆ ಪ್ಲೇನ್ ಅಲ್ಲಿ ಆರ್ಸಕ್ಕೆ ಪೊಲೀಸರು ಸಹಾಯ ಮಾಡಿದ್ದಾರೆ ಅಂತ ಒಂದಷ್ಟು ಮಾಹಿತಿಗಳು ಬರ್ತಾ ಇದೆ. This is the genuine case of ಏನೋ ಡಿರಿಲಿಕ್ಷನ್ ಆಫ್ ಡ್ಯೂಟೀಸ್. ಓಕೆ, ಗೆಣಸ್ಕಿ ಏನೋ ಪೊಲೀಸ್ ಅವ್ರಿಗೆ ಸಂಬಳ ಕೊಡೋದು ಗೆಣಸ್ ಕೀಳಕ್ಕಲ್ಲ. ಒಬ್ಬ ಆರೋಪಿ ಮೇಲೆ ಈಗ ಆ ಬಿಕ್ಲು ಶಿವ ಕೇಸಲ್ಲಿ ಪೊಲೀಸರು ಚಾರ್ಜ್ ಶೀಟ್ ಫೈಲ್ ಮಾಡಿದ್ದಾರೆ. ಚಾರ್ಜ್ ಶೀಟ್ ಫೈಲ್ ಮಾಡಿದ ಮೇಲೆ ಈ MLA Byrathi Basavaraj ಕೈಗೆ ಸಿಕ್ಕಿಲ್ಲ. ಈಗ ಏನೋ ಹೈಕೋರ್ಟು ಸಹ ನಿಮಗೆ ನಾವು ಆಂಟಿಸಿಪೇಟರಿ ಬೇಲ್ ಕೊಡಕ್ಕಾಗಲ್ಲ, ಆಮೇಲೆ ನಿಮ್ಮನ್ನ ಸ್ಕ್ವಾಶು ಮಾಡೋಕ್ಕಾಗಲ್ಲ ಅಂತೇಳಿ ಕೋಕಾ ಆಕ್ಟ್ ಅನ್ನ ತೆಗೆದುಬಿಟ್ಟು ಈಗ ಏನೋ they send ಏನೋ ಟು ಡಿಸ್ಟ್ರಿಕ್ಟ್ ಕೋರ್ಟ್, ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಕಳಿಸಿದ್ರು. ಆಂಟಿಸಿಪೇಟರಿ ಬೇಲ್ ಅನ್ನ ಡಿಸ್ಟ್ರಿಕ್ಟ್ ಕೋರ್ಟ್ MLA Byrathi ಬಸವರಾಜ್ಗೆ ನಿರಾಕರಣೆ ಮಾಡಿದೆ. ಈಗ ಬರ್ತಾ ಇರುವಂತ ಸುದ್ದಿ ಏನು ಅಂತಂದ್ರೆ, MLA Byrathi Basavaraju ಹಿಂದೆ ಕಾಂಗ್ರೆಸ್ ಅಲ್ಲಿ ಇದ್ದವರು, ಸಿದ್ದರಾಮಯ್ಯನವ್ರ ಜೊತೆ ತುಂಬಾ ಕ್ಲೋಸ್ ಆಗಿ ಗುರ್ಸ್ಕೊಂಡಂತ ಬೈರತಿ ಬಸವರಾಜು, ಆಮೇಲೆ ಹೆಬ್ಬಾಳದ ಶಾಸಕ ಹಾಗೂ ಮಂತ್ರಿ ಬೈರತಿ ಸುರೇಶ್ ಅವರ ಸಂಬಂಧಿಕ ಆದ್ರಿಂದ ಬೈರತಿ ಸುರೇಶ್ ಮತ್ತೆ ಸಿದ್ದರಾಮಯ್ಯನವರು ಪೊಲೀಸ್ ಅವ್ರಿಗೆ ಅರೆಸ್ಟ್ ಮಾಡಬೇಡಿ ಅಂತ ಹೇಳಿ ಈಗ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಬೈರತಿ ಬಸವರಾಜು ಮಂಗಳೂರಿಂದನೋ ಅಥವಾ ಪೂನಾಯಿಂದನೋ ವಿದೇಶಕ್ಕೆ ಓಡೋಗಿದ್ದಾರೆ. ಅಂದ್ರೆ ಅರೆಸ್ಟ್ ಇಂದ ತಪ್ಪಿಸ್ಕೊಳಕ್ಕೆ ಎಲ್ಲಿವರೆಗೂ ಕೋರ್ಟ್ ಬೇಲ್ ಕೊಡಲ್ಲೋ ಅಲ್ಲಿವರೆಗೂ ನಾವು ಪರಪ್ಪನಗ್ರಹಾರಕ್ಕೆ ಹೋಗಲ್ಲ, CID ಅವ್ರ ಮುಂದೆ ಹಾಜರಾಗಲ್ಲ. ಅಲ್ಲಿ ನೋಡ್ರಿ, ಒಬ್ಬ ಮಿನಿಸ್ಟ್ರು ಒಬ್ಬ MLA police ಅವ್ರನ್ನ ತಪ್ಪಿಸ್ಕೊಂಡು ಓಡೋತಾನೆ ಅಂತಂದ್ರೆ, ಆಮೇಲೆ ಅದೇ ಪೊಲೀಸರು, ಯಾವ ಪೊಲೀಸರು ರೀ, ಇದು ನಮ್ಮನೆ, ನಮ್ಮನೆಗೆ ಮುತ್ತು ಯಾವ್ದೋ ಒಂದು ನಾನು ವಿಡಿಯೋ ಮಾಡಾಕ್ದೆ ಅಂತ ವಾರಂಟ್ ಎತ್ಕೊಂಡು, ಸರ್ಚ್ ವಾರಂಟ್ ಎತ್ಕೊಂಡು ಮನೆಗೆ ನುಗ್ಗದ ಇವನು ಯಾರೋ ಈ ಕೊಡಗೇಲಿ ಇನ್ಸ್ಪೆಕ್ಟರ್ ಪೊಲೀಸ್, ಈ Karnataka ಪೊಲೀಸರು ನಮ್ಮಂತವ್ರು ನಿಮ್ಮಂತವ್ರ ಮನೆಗೆ ನುಗ್ಗುತ್ತಾರೆ. ನಾವು ಏನು ಅಪರಾಧ ಮಾಡಿರಲ್ಲ. ಕೊಲೆ ಕೇಸಲ್ಲಿ ಇರುವಂತ ಆರೋಪಿ, ಕೊಲೆ ಕೇಸಿನ ಆರೋಪಿ MLA Byrathi ಬಸವರಾಜನ್ನ ವಿದೇಶಕ್ಕೆ ಪ್ಲೇನಲ್ಲಿ ಕುಣ್ಸಿ ಕಳ್ಸವ್ರೆ Karnataka ಪೊಲೀಸವರು. ಮತ್ತೆ Karnataka ದ ಪೊಲೀಸವರು ಕೆಲಸ ಮಾಡ್ತಾ ಇರೋದು CM Siddaramaiah ಅವ್ರಿಗೆ ತುಂಬಾ ಆಪ್ತ. CM ಸಿದ್ದರಾಮಯ್ಯನಿಗೆ MLA Basavaraju ತುಂಬಾ ಆಪ್ತ. ಇರೋದು ಬಿಜೆಪಿ ಸರ್ಕಾರ, ಬಿಜೆಪಿ ಪಾರ್ಟಿಯಲ್ಲಾದ್ರೂ ಸಿದ್ದರಾಮಯ್ಯನಿಗೆ ತುಂಬಾ ಕ್ಲೋಸು, ತುಂಬಾ ಕ್ಲೋಸು, ತುಂಬಾ ಕ್ಲೋಸು. ಮತ್ತೆ ಹೆಬ್ಬಾಳ ಶಾಸಕನಾದಂತ ಬೈರತಿ ಸುರೇಶ್ ಅವರ ಸಂಬಂಧಿ ಆದ್ರಿಂದ ಬೈರತಿ ಸುರೇಶ್ ಮತ್ತೆ ಸಿದ್ದರಾಮಯ್ಯನವರು MLA ಬಸವರಾಜನ್ನ ಪೊಲೀಸ್ ಇಲಾಖೆಯಿಂದ ಕಾಪಾಡ್ತಾ ಇದ್ದಾರೆ. ಆಮೇಲೆ CM ಸಿದ್ದರಾಮಯ್ಯನವರು MLA ಬಸವರಾಜನ್ನ ಅರೆಸ್ಟ್ ಮಾಡದಿದ್ದಂಗೆ ಅಡ್ಡ ಬೀಳ್ತಾ ಇದ್ದಾರೆ. ಬೈರತಿ ಸುರೇಶ್ ಸಹ ಅರೆಸ್ಟ್ ಮಾಡದಿದ್ದಂಗೆ ಪೊಲೀಸರಿಗೆ ತಾಕೀತು ಮಾಡಿದ್ದಾರೆ ಅಂತ ಬಲ್ಲ ಮೂಲಗಳು ಗೊತ್ತಾಗ್ತಾ ಇದೆ. ಈಗ ಬಂದಿರೋ ಮಾಹಿತಿ ಪ್ರಕಾರ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಬೈರತಿ ಬಸವರಾಜು ವಿದೇಶಕ್ಕೆ ಹಾರಿದ್ದಾರೆ, ಪೊಲೀಸರು ವಿದೇಶಕ್ಕೆ ಪ್ಲೇನಲ್ಲಿ ಕುಣ್ಸಿ ಕಳಿಸಿದ್ದಾರೆ. ನೋಡ್ರಿ ಹೆಂಗಿದೆ ಕತೆ. MLAಗಳ ಮೇಲೆ, ಮಿನಿಸ್ಟರ್ಗಳ ಮೇಲೆ ಬಂತು ಅಂತಂದ್ರೆ, ಅದು ಮರ್ಡರ್ ಕೇಸ್ ಬಂತು ಅಂತಂದ್ರೆ ವಿದೇಶಕ್ಕೆ ಪೊಲೀಸರೇ ಕುಂಡಿಸ್ ಕಳಿಸ್ತಾರೆ. ಆಮೇಲೆ ಇದಕ್ಕೆ ವೆಚ್ಚ ಆಗಿರೋ ಏನೋ ದುಡ್ಡು ಮತ್ತೆ ಇದು ಅಂತಂದ್ರೆ ಪೊಲೀಸ್ ಇಲಾಖೆಯವರು ಒಂದು ಸುಮಾರು ಒಂದು 25 ಕೋಟಿ ಇಸ್ಕೊಂಡು MLA ಬಸವರಾಜನ್ನ MLA ಬಸವರಾಜನ ಕೊಲೆ ಆರೋಪಿ ಹೊತ್ತಿರುವಂತ MLA ಬಸವರಾಜನ್ನ ವಿದೇಶಕ್ಕೆ ಕಳಿಸಿದ್ದಾರೆ ಅಂತ ಮಾಹಿತಿ ಇದೆ. This is what the latest news. Really ನಾನು ಹೇಳ್ತಾ ಇದ್ದೀನಿ ನೋಡ್ರಿ, ನಮ್ಮಂತವ್ರು ನಾವು ಸುಮ್ಮನೆ ವಿಡಿಯೋ ಮಾಡಾಕಿದ್ದಕ್ಕೆ ಈ ಬೇವರ್ಸಿ ಪೊಲೀಸರು ಏನೋ ಏನೋ FIR ಮಾಡಿ ನಮ್ಮನೆ ನುಗ್ತಾರೆ. ಅದೇ ಒಬ್ಬ MLA Byrathi ಬಸವರಾಜನ್ನ ಪ್ಲೇನ್ ಹತ್ತಿ ವಿದೇಶಕ್ಕೆ ಕಳಿಸ್ತಾರೆ ಅಂತಂದ್ರೆ ಯಾವ ಮಟ್ಟಕ್ಕೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. I think CM is answerable. CM ಅವ್ರ ಮೇಲೆ ಆರೋಪ ಇದೆ, CM ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಇದೆ. ನಿಮ್ಮ ಶಿಷ್ಯ ಅಂತೆ, ನಿಮ್ಮ ಗಡಿಲ್ ಪಳಗದಂತ ಇವನು ಯಾರನ್ನ ಏನೋ ಬೈರತಿ ಬಸವರಾಜ MLA, ಇನ್ನೇ ನಿಮ್ಮ ಪಾರ್ಟಿನಲ್ಲಿ ಗುರ್ಸ್ಕೊಂಡು ನಿಮ್ಮ ಜೊತೆ ಗುರ್ಸ್ಕೊಂಡಂತ ಬೈರತಿ ಬಸವರಾಜನ್ನ CM ಸಿದ್ದರಾಮಯ್ಯನವರು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಹೆಬ್ಬಾಳದ ಶಾಸಕ ಹಾಗೂ ಮಿನಿಸ್ಟರ್ ಬೈರತಿ ಸುರೇಶ್ ಪೊಲೀಸ್ ಅವ್ರಿಗೆ ಅರೆಸ್ಟ್ ಮಾಡದಿದ್ದಂಗೆ ತಾಕೀತು ಮಾಡಿದ್ದಾರೆ. ಅಲ್ರಯ್ಯ, ಯಾರಂತ ನಮ್ಮಂತ ಗುಬಾಳ್ಗಳು ಸಿಕ್ಕರ್ರೆ FIR ಹಾಕಿ ಜೈಲು ಕಳ್ಸಕ್ಕಾಗತ್ತೆ. ಈಗ ಕೊಲೆ ಆರೋಪಿ ಬೈರತಿ ಬಸವರಾಜನ್ನ ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು ಮತ್ತೆ ಈ ಬೈರತಿ ಸುರೇಶ್ ಹೆಂಗ್ ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ? ಆಮೇಲೆ ಬಲ್ಲ ಮೂಲಗಳ ಪ್ರಕಾರ ಈ ಬೈರತಿ ಸುರೇಶನ್ನ ಪೊಲೀಸರೇ ಪೂನಾಯಿಂದ ಪ್ಲೇನ್ ಹತ್ಸಿದ್ದಾರೆ ವಿದೇಶಕ್ಕೆ ಅಂತ ಕೂಡ ಮಾಹಿತಿ ಇದೆ. They have to confirm it. ನಾವಿದನ್ನ ಹೇಳ್ತಾ ಇಲ್ಲ. ಈಗ ಎಲ್ಲೋದ ಭೂಮಿ ನುಂಗಾಗ್ತಾ ಬೈರತಿ ಸುರೇಶನ್ನ ಭೂಮಿ ನುಂಗಾಗ್ತಾ ಆಕಾಶ ನುಂಗ್ಕೊಂಡ್ಬಿಡ್ತಾ ಎಲ್ಲೋದ ಬೈರತಿ ಬಸವರಾಜ್? ಎಲ್ಲೋದ ಬೈರತಿ ಬಸವರಾಜನ್ನ ವಿದೇಶಕ್ಕೆ ಪ್ಲೇನ್ ಹತ್ಸಿದ್ದಾರೆ. ಯಾರು? Karnataka ಪೊಲೀಸರು ಪ್ಲೇನ್ ಹತ್ಸಿ ಕಳ್ಸಿದಾರೆ. ಸರ್, ಆರಾಮಾಗಿ ನೀವು ಜಾಲಿ ಟ್ರಿಪ್ ಮಾಡ್ಕೊಂಡ್ ಬನ್ನಿ, ನಾವು ಇಲ್ಲಿ ಆಂಟಿಸಿಪೇಟರಿ ಬೇಲ್ ಸಿಗಂಗೆ ನಿಮಗ್ ಮಾಡ್ತೀವಿ ಅಂತ ಹೇಳಿ ಜಾಲಿ ಟ್ರಿಪ್ಗೆ ಈ MLA Byrathi ಬಸವರಾಜನ್ನ ವಿದೇಶಕ್ಕೆ Karnataka ಪೊಲೀಸರು ಕಳ್ಸಿದ್ದಾರೆ. ಅದಕ್ಕೆ ಇವ್ರು ತಗೊಂಡಂತ ಲಂಚ ಸುಮಾರು 25 ಕೋಟಿ ಅಂತ ತಿಳಿದು ಬರ್ತಾ ಇದೆ. ಮಾನ್ಯ CM ಸಿದ್ದರಾಮಯ್ಯನವರೇ, ಮಾನ್ಯ MLA ಹೆಬ್ಬಾಳದ MLA Byrathi Suresh ಅವರೇ, ಅಲ್ರಿ ಯಾರಾದ್ರೂ ತಲೆಗೆ ಬಟ್ಟೆ ಇಲ್ದರು ಸಾಮಾನ್ಯ ಜನರ ಮನೆಗೆ ಪೊಲೀಸರು ನುಗ್ಸೋ ಅಂತ ಈ ಕಾಂಗ್ರೆಸ್ ಸರ್ಕಾರ ದ್ವೇಷಕ್ಕೋಸ್ಕರ MLA Byrathi ಬಸವರಾಜನ್ನ ವಿದೇಶಕ್ಕೆ ಕಳ್ಸಿದಿರಂತೆ. ಆಮೇಲೆ ಪ್ಲೇನ್ ಹಚ್ಚಿರೋದು ಬೇರೆ ಯಾರೂ ಅಲ್ಲ, ಇದೇ ಭ್ರಷ್ಟ Karnataka ಪೊಲೀಸವರೇ ಬೈರತಿ ಬಸವರಾಜನ್ನ ಪ್ಲೇನ್ ಹತ್ಸಿದ್ದಾರೆ ಅಂತ ಏನೋ ಮಾಹಿತಿ ಇದೆ. ಆಮೇಲೆ ಅಕಸ್ಮಾತ್ ಪ್ಲೇನ್ ಹತ್ಸಿಲ್ಲ ಅಂದ್ರೆ ಎಲ್ಲೋದ? ಮೊಬೈಲ್ ಆಫ್ ಮಾಡಕ್ ಹೇಳ್ಕೊಟ್ಟಿದ್ಯಾರೋ? ಮೊಬೈಲ್ ಆಫ್ ಮಾಡ್ಕೊಡು ಅಂತ ಹೇಳಿದಾರೆ. ಬೈರತಿ ಬಸವರಾಜು ಮೊಬೈಲ್ ಆಫ್ ಮಾಡ್ಕೊಂಡು ಪೂನಾಯಿಂದ ಎಸ್ಕೇಪ್ ಆಗಿದ್ದಾನೆ. ಬಲ್ಲ ಮೂಲಗಳ ಪ್ರಕಾರ ನಮಗಿರುವಂತ ಮಾಹಿತಿ ಗೊತ್ತಾಗಿರೋದೇನು ಅಂತಂದ್ರೆ, ಇದೇ ಕಾಂಗ್ರೆಸ್ ಸರ್ಕಾರ ಬೈರತಿ ಬಸವರಾಜನ್ನ ಪೊಲೀಸರ ಮುಖಾಂತರ ವಿದೇಶಕ್ಕೆ ಕಳಿಸಿದಾರಂತೆ. ಲೆಕ್ಕ ಹಾಕೊಳ್ರಿ, ನಮ್ಮಂತವ್ರ ಮೇಲೆ FIR ಆದ್ರೆ ಮನೆಗೆ ನುಗ್ಗುವಂತ ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಭ್ರಷ್ಟ Karnataka ಪೊಲೀಸವರು ಒಬ್ಬ MLA ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಈ ಡೀಲಲ್ಲಿ Karnataka ಪೊಲೀಸವ್ರಿಗೆ ಸಿಕ್ಕಿರೋ ಅಂತ ಹಣ ಸುಮಾರು 25 ಕೋಟಿ, 25 ಕೋಟಿ ಇಸ್ಕೊಂಡು ಒಬ್ಬ ಕೊಲೆ ಆರೋಪಿನ ವಿದೇಶಕ್ಕೆ ಕಳ್ಸಿದ್ದಾರೆ, ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ಅರೆಸ್ಟ್ ಮಾಡ್ತಾ ಇಲ್ಲ. ಮಾನ್ಯ CM ಸಿದ್ದರಾಮಯ್ಯನವರೇ, ನೇರವಾಗಿ ನಿಮ್ಮನ್ನೇ ಕೇಳ್ತಾ ಇದ್ದೀವಿ, ನಿಮ್ಮ ಶಿಷ್ಯನನ್ನ, ನಿಮ್ಮ ಮಾಜಿ ಶಿಷ್ಯ ಅಥವಾ ಪ್ರೆಸೆಂಟ್ ಶಿಷ್ಯ ಅಂತಾನೆ ಅನ್ಕೊಳೋಣ, ಬೈರತಿ ಬಸವರಾಜು ನಿಮ್ಮ ಜೊತೆನಲ್ಲಿ ಗುರ್ಸ್ಕೊಂಡಂತ ಕಾಂಗ್ರೆಸ್ MLA, ಮಾಜಿ ಕಾಂಗ್ರೆಸ್ MLAಗಳಲ್ಲಿ ಅವರು ಕೂಡ ಒಬ್ರು. ಈಗ ನೇರವಾದ ಪ್ರಶ್ನೆ ಏನಪ್ಪಾ ಅಂತಂದ್ರೆ, CM ಸಿದ್ದರಾಮಯ್ಯನವರೇ, MLA ಕೊಲೆ ಆರೋಪಿ MLA Byrathi ಬಸವರಾಜನ್ನ ಅರೆಸ್ಟ್ ಮಾಡಕ್ಕೆ ತಾವ್ಯಾಕೆ ಅಡ್ಡ ಬೀಳ್ತಾ ಇದ್ದೀರಾ? ಆಮೇಲೆ MLA and minister ರೇ, ಹೆಬ್ಬಾಳದ ಮಿನಿಸ್ಟರ್ ಬೈರತಿ ಸುರೇಶ್, ನಿಮ್ಮ ನೆಂಟ ಆಗ್ಬಿಟ್ರೆ ಪೊಲೀಸ್ ಅವ್ರಿಗೆ ಅರೆಸ್ಟ್ ಮಾಡಬೇಡ ಅಂತ ಹೆಂಗ್ರಿ ಹೇಳ್ತಾ ಇದ್ದೀರಾ? ಅದು ಒಬ್ಬ BJP MLA ನ ಅರೆಸ್ಟ್ ಮಾಡಿಸ್ದಂಗೆ ಒಬ್ಬ CM ಮತ್ತೆ ಒಬ್ಬ ಕಾಂಗ್ರೆಸ್ಸಿನ ಮಿನಿಸ್ಟರ್ ಬೈರತಿ ಸುರೇಶ್ ಅಡ್ಡ ಬೀಳ್ತಾರೆ ಅಂತಂದ್ರೆ ಯಾವ ಮಟ್ಟದ ಸರ್ಕಾರಿ ಮಿಷನರಿಯನ್ನ ನೀವುಗಳು ದುರುಪಯೋಗ ಮಾಡ್ಕೊಂತ ಇದ್ದೀರಾ? ಆಮೇಲೆ ಪೊಲೀಸವರು ಅರೆಸ್ಟ್ ಮಾಡದಿರೋದಕ್ಕೆ 25 ಕೋಟಿ ವಸೂಲಿ ಹಾಕಿದಾರಂತೆ. ನಾಚಿಕೆ ನಾಚಿಕೆ, ಮಾನ ಮರ್ಯಾದೆ ಏನು ಇಲ್ವೇನ್ರೋ? ಯಾಕೆ ನಮ್ಮಂತವ್ರನ್ನ ಬಿಟ್ಟಿಗೆ ಸಿಕ್ಕಿರೋದು? ನಮ್ಮಂತವ್ರ ಮೇಲೆ FIR ಹಾಕೋದು, ಮನೆಗ್ ನುಗ್ಗೋದು, ನಮ್ಮಂತವ್ರ ಮೇಲೆ FIR ಹಾಕೋದು, ಜೈಲಿಗೆ ಕಳ್ಸೋದು. ಈಗ ಬೈರತಿ ಸುರೇಶನ್ ಎಲ್ಲಿ, ಬೈರತಿ ಏನೋ ಬಸವರಾಜನ್ನ ಎಲ್ಲಿ ಬಚ್ಚಿಟ್ಟಿದ್ದೀರಾ? ಯಾವ ದೇಶಕ್ಕೆ ಕಳ್ಸಿದ್ದೀರಾ? ಯಾವ ಪ್ಲೇನ್ ಹತ್ತಿಸಿದ್ರೆ? ಎಷ್ಟು ವಸೂಲಿ ಹಾಕಿದ್ರೆ Karnataka ಪೊಲೀಸು? CM ಸಿದ್ದರಾಮಯ್ಯನವ್ರೆ, ಹೇಗರೆ ಇವ್ರನ್ನ ಅರೆಸ್ಟ್ ಮಾಡಿದಿರಾ, ಬಿಟ್ಟಿದ್ದೀರಾ? ಲೆಜಿಸ್ಲೇಟಿವ್ ಏನೋ ಬೆಳಗಾಮಿನ ಸೆಷನ್ ಅಲ್ಲಿ ಮಾತಾಡಿ ಅಲ್ಲಿಂದನೇ ಎಸ್ಕೇಪ್ ಆಗಿದ್ದಾನೆ ಅಂತಂದ್ರೆ ಫುಲ್ ಪ್ರೂಫ್ ಪ್ಲಾನ್ ಅಲ್ಲಿ ಬಿಜೆಪಿಯವರು ಕಾಂಗ್ರೆಸ್ ಅವರು ಇಬ್ರು ಸೇರ್ಕೊಂಡು ಒಬ್ಬ MLA ನ, ಕೊಲೆ ಆರೋಪಿ MLA ನ ಪ್ರೊಟೆಕ್ಟ್ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಜವಾಗ್ಲೂ Karnataka ಕೇಳ್ತಾ ಇದೆ, ಕಾನೂನು ಬರೀ ಸಾಮಾನ್ಯ, ಏ ಹೋಗ, ಕಾನೂನು ಬರೀ ಸಾಮಾನ್ಯ ಜನರಿಗ ಅಥವಾ MLAಗಳಿಗೂ ರಾಜಕಾರಣಿಗಳು ದುಡ್ಡಿರೋರ್ಗೂ ಇದೆಯಾ? ಅಂದ್ರೆ ದುಡ್ಡಿದ್ರೆ ನೀವುಗಳು ದುಡ್ಡು ಅಧಿಕಾರ ಇರೋರ್ನ ಪ್ರೊಟೆಕ್ಟ್ ಮಾಡೋದು, ತಲೆಗೆ ಬಟ್ಟೆ ಇಲ್ದವ್ರನ್ನ ಮನೆಗೆ ನುಗ್ಗೋದು, ಅವ್ರನ್ನ ಜೈಲ್ಗೆ ಹಾಕ್ಸೋದು. ಈಗ MLA ಬಸವರಾಜನ್ನ Karnataka ಪೊಲೀಸರು ಎಲ್ಲಿ ಬಚ್ಚಿಟ್ಟಿದ್ದೀರಾ? ಎಷ್ಟ್ ಕೋಟಿ ವಸೂಲಿ ಹಾಕೊಂಡ್ರು ಮಾನಗೇಡಿಗಳ? ಏ ಮಾನಗೇಡಿ Karnataka ಪೊಲೀಸರ, ಎಷ್ಟು ಕೋಟಿ ವಸೂಲಿ ಹಾಕೊಂಡು ಅವನನ್ನು ಬಚ್ಚಿಟ್ಟಿದ್ದೀರಾ? MLA ಬಸವರಾಜನ್ನ ಎಲ್ಲಿ ಬಚ್ಚಿಟ್ಟಿದ್ದೀರಾ? ಅಕಸ್ಮಾತ್ ಅವನ್ನ ವಿದೇಶಕ್ಕೆ ಕಳ್ಸಿದ್ರೆ ಯಾವ ದೇಶಕ್ಕೆ ಕಳ್ಸಿದ್ದೀರಾ? ಯಾವ ಪ್ಲೇನ್ ಹಚ್ಚಿದ್ದೀರಾ? ಯಾರೋಗ್ ಬಿಟ್ಟು ಬಂದಿದ್ದು? ಯಾಕೆ ಅವನ್ನ ಅರೆಸ್ಟ್ ಮಾಡಿಲ್ಲ? ಬೆಳಗಾವಿ ಸೆಷನ್ ಇಂದ ಅವ್ನ ಹೆಂಗ್ ತಪ್ಪಿಸ್ಕೊಂಡ? ನೀವ್ ಹೆಂಗ್ ಬಿಟ್ರಿ ಅವನನ್ನ? ಈಗ ಈ ಜನರ ಮುಂದೆ ಈ ನಾಟಕ ಯಾಕೆ ಆಡ್ತಾ ಇದ್ದೀರಾ? CM ಸಿದ್ದರಾಮಯ್ಯನವರೇ, ನೇರವಾಗಿ ನಿಮ್ಮ ಮೇಲೆ ಆರೋಪ, ನಿಮ್ಮ ಶಿಷ್ಯನನ್ನ ನೀವೇ ಪ್ರೊಟೆಕ್ಟ್ ಮಾಡ್ಕೊಂತ ಇದ್ದೀರಾ. ಬೈರತಿ ಬಸವರಾಜ ನಿಮ್ ಶಿಷ್ಯ, ನಿಮ್ಮ ಮಾಜಿ ಶಿಷ್ಯ, ಆಮೇಲೆ ಬೈರತಿ ಸುರೇಶ್ ಅವರ ಸಂಬಂಧಿ ಬೈರತಿ ಸುರೇಶ್ ಅವರು ಹೇಳಿದ್ದಾರೆ ಅಂತ, ಆಮೇಲೆ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ ಅಂತ ಪೊಲೀಸವರು ಬೈರತಿ ಬಸವರಾಜನ್ನ ಅರೆಸ್ಟ್ ಮಾಡ್ತಾ ಇಲ್ಲ. ಒಬ್ಬ ಕೊಲೆ ಆರೋಪಿನ ವಿದೇಶಕ್ಕೆ ಕಳಿಸ್ತಿರಲ್ರಿ, ಅದೇ ಅವನ ಪ್ರಜ್ವಲ್ನ ಹಿಡ್ಕೊಂಬಂದ್ರೆ, ಆ ಕುಮಾರಸ್ವಾಮಿ ಅಣ್ಣನ ಮಗ ಪ್ರಜ್ವಲ್ನ ಹಿಡ್ಕೊಂಬಂದ್ರೆ ಯಾಕೆ ಹೇಳಿ? ಅದು ಪರ್ಸನಲ್ ತೀಟೆ ನಿಮ್ಗೆ. ಯಾಕೆ ಹೇಳಿ? ಕುಮಾರಸ್ವಾಮಿಗೂ ನಿಮ್ಗೆ ಆಗಲ್ಲ. ಈಗ ಬೈರತಿ ಬಸವರಾಜನ್ನ ಒಬ್ಬ ಸಿಎಂ ಸಿದ್ದರಾಮಯ್ಯನವರೇ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ Byrathi Suresh minister and MLA, Hebbal MLA arrest ಮಾಡಬೇಡಿ ಅಂತ ಅಡ್ಡ ನಿಂತ್ಕೊಂಡಿದ್ದಾರೆ. ಅಲ್ರಿ ಬೈರತಿ ಸುರೇಶ್, ಕಾನೂನು ಏನು ಹಂಗಾರೆ? ಹಂಗಾರೆ ನಿಮ್ಮ ಇಷ್ಟಕ್ಕೆ ಬಳಸ್ಕೊಳಕ್ಕೋಸ್ಕರನ ಕಾನೂನು ಇರೋದು? ಬೈರತಿ ಸುರೇಶ್ ಅವರೇ, ಸಿಎಂ ಸಿದ್ದರಾಮಯ್ಯನವ್ರ ಮೇಲೆ ನೇರ ಆರೋಪ. ಸಿಎಂ ಸಿದ್ದರಾಮಯ್ಯನವರು MLA ಬಸವರಾಜನ್ನ ಮಾಜಿ ಶಿಷ್ಯನನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರಂತೆ. ಅಲ್ರಿ ಸಿದ್ದರಾಮಯ್ಯನವ್ರೆ, ನಮ್ಮಂತವ್ರು ಪುಕ್ಸಟ್ಟೆ ಸಿಗ್ತಾರಲ್ಲ ನಿಮ್ಗೆ, ನಿಮಗೂ ಮತ್ತೆ ನಿಮ್ಮ DK ಶಿವಕುಮಾರ್ಗೆ ಪುಕ್ಸಟ್ಟೆ. ಬೈರತಿ ಸುರೇಶ್ ನಿಮ್ ಶಿಷ್ಯ DCP north East ಏನೋ ಸಜೀತ್, ಅವನನ್ನ 3 ವರ್ಷದಿಂದ ಇಲ್ಲೇ ಮಾಡ್ಕೊಂಡು ನಿಮ್ ಶಿಷ್ಯ ಅವನ ಇಲ್ಲಿ ಪೋಸ್ಟ್ ಮಾಡ್ಕೊಂಡು ನಿಮ್ಮ ಕೆಲ್ಸಗಳನ್ನ ಮಾಡ್ಕೊಂತ ಇದೆಯಲ್ಲೇನಪ್ಪಾ MLA, ಹೆಬ್ಬಾಳದ MLA, ನಮ್ಮ ಕಣ್ಣಿಗೆ ಬಿದ್ದಿದ್ಯಾ ನೀನೀಗ? ಓಕೆ ಅಲ್ರಿ, MLA Suresh and minister Byrathi ಬಸವರಾಜನ್ನ arrest ಮಾಡ್ದಿದ್ದಂಗೆ protect ಮಾಡಕ್ಕೆ ತಾವೇ ಹೇಳ್ತಾ ಇದೀರಂತೆ ಮೌಖಿಕವಾಗಿ. ಅಂದ್ರೆ ಕಾನೂನು ಅನ್ನೋದು ನಮ್ಮಂತವ್ರ ಮೇಲೆ ದುರುಪಯೋಗ ಮಾಡ್ಕೊಳಕ್ಕೆ, ಆಮೇಲೆ ಈ ನಿಮ್ಮ ಸಂಬಂಧಿ ಬೈರತಿ ಬಸವರಾಜನ ಪ್ರೊಟೆಕ್ಟ್ ಮಾಡ್ಕೊಳಕ. ನೋಡಿ Karnataka, ಕೇಳಿಸ್ಕೊಳ್ಳಿ Karnataka, ಬೈರತಿ ಬಸವರಾಜನ್ನ ವಿದೇಶಕ್ಕೆ ಕುಣಿಸಿ ಕಳಿಸಿದಾರಂತೆ ಈ Karnataka ಕುಲಗೇಡ, ಮೀನ್ ಇದರಲ್ಲ ಇರೋ ಈ Karnataka ದಲ್ಲಿರುವಂತ ಈ ಭ್ರಷ್ಟ ಪೊಲೀಸರು. ಓಕೆ, ಇದು this is the latest news. Byrathi Basavaraja ಕೊಲೆ ಆರೋಪಿ ಬೈರತಿ ಬಸವರಾಜ ದೇಶವನ್ನ ಬಿಟ್ಟು ಓಡೋಗಿದ್ದಾನೆ. ಅವ್ರನ್ನ ಕಳಿಸಿರೋದು ಬೇರೆ ಯಾರೂ ಅಲ್ಲ, ಇದೇ Karnataka ಸರ್ಕಾರ, ಇದೇ Karnataka ಕಾಂಗ್ರೆಸ್ ಸರ್ಕಾರ, ಇದೇ ಸಿಎಂ ಅವರು ಕೂಡ ಅಡ್ಡ ನಿಂತ್ಕೊಂಡಿದ್ದಾರೆ ಅರೆಸ್ಟ್ ಮಾಡಬೇಡಿ ಅಂತ. ಜೊತೆಯಲ್ಲಿ ಬೈರತಿ ಸುರೇಶು ಸಹ ಅವರ ಸಂಬಂಧಿಯನ್ನ ಅರೆಸ್ಟ್ ಮಾಡಬೇಡಿ ಅಂತ ನಿಂತ್ಕೊಂಡು ಅವನನ್ನ ವಿದೇಶಕ್ಕೆ ಪ್ಲೇನ್ ಹತ್ಸಿದಾರಂತೆ. ಎಂತ ಮಾನ್ಗೇಡಿ ಸರ್ಕಾರ ನೀವು, ಎಂತ ಮಾನ್ಗೇಡಿಗಳು ನೀವು. ಕಾನೂನನ್ನ, ಗೌರ್ಮೆಂಟ್ ಮಿಷನರಿಯನ್ನ ದುರುಪಯೋಗ ಮಾಡ್ಕೊಳಕ್ಕೋಸ್ಕರನ ನೀವು ಸರ್ಕಾರ ನಡೆಸೋದು. ಹಂಗಂದ್ರೆ ಕೋರ್ಟ್ ಆದೇಶಕ್ಕೆ ಕಿಮ್ಮತ್ತಿಲ್ಲ. ಕಾಸು ಕೊಟ್ರೆ ಯಾರನ್ನ ಬೇಕಾದ್ರೆ ವಿದೇಶಕ್ಕೆ ಹತ್ಸಿರಲ್ಲ ನೀವು. ಲೇ Karnataka ಪೊಲೀಸ್ಗಳ 420ಗಳ ಕಣೋ ನೀವು. ಹೆಂಗೋ ಬಿಟ್ರಿ ಅವನನ್ನ? ಬೆಳಗಾವಿ ಸೆಷನ್ ಇಂದ ಹೆಂಗ್ ಬಿಟ್ರಿ? ಬೆಳಗಾವಿ ಸೆಷನ್ ಅಲ್ಲಿ ಅವನಿದ್ದ, ಬೆಳಗಾವಿ ಸೆಷನ್ ಇಂದ ಅವ್ನ್ ಹೆಂಗ್ ತಪ್ಪಿಸ್ಕೊಳೋದ MLA Basavaraj? ನೀವ್ ಹೆಂಗ್ ಬಿಟ್ರಿ? ಎಲ್ಲಿ ಪ್ಲೇನ್ ಹತ್ಸಿದ್ರಿ? ಎಲ್ಲಿ ಬಚ್ಚಿಟ್ಟಿದ್ರಿ ನೀವು? ಎಷ್ಟ್ ಕೋಟಿ ಡೀಲ್ ಮಾಡ್ಕೊಂಡ್ರಿ?
ಮಾಹಿತಿಗಳ ಪ್ರಕಾರ 25 ಕೋಟಿ ರೂಪಾಯಿ ಏನೋ ಲಂಚ ಇಸ್ಕೊಂಡು ಬೈರತಿ ಬಸವರಾಜನ್ನ ಪ್ರೊಟೆಕ್ಟ್ ಮಾಡ್ತಾ ಇರುವಂತ ಈ ಭ್ರಷ್ಟ Karnataka ಪೊಲೀಸವ್ರಿಗೆ Karnataka ದ ಜನ ಕೇಳ್ತಾ ಇದ್ದಾರೆ. ಹಂಗಾರೆ ಕಾನೂನು ಅಂದ್ರೆ ಏನ್ ನಿಮ್ಮ ಅಪ್ಪನ ಮನೆ ಆಸ್ತಿನಾ? ನಿಮ್ಗೆ ಇಷ್ಟ ಬಂದವ್ರನ್ನ ಅರೆಸ್ಟ್ ಮಾಡೋದು, ಅಕಸ್ಮಾತ್ ಅವ್ರ ಮೇಲೆ ನಮ್ಮಂತವ್ರನ್ನೇ ಸಿಕ್ಬಿಟ್ರೆ ಅವ್ನ್ ವಿಡಿಯೋ ಮಾಡಿದಾನೆ, ಅವನ ಮೇಲೆ FIR ಹಾಕೋ, ಅವ್ರ ಮನೆಗೆ ನುಗ್ಗು. ಏಕೆ ಇವಾಗ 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 ಇವನನ್ನ MLA ಬಸವರಾಜನ್ ಎಲ್ಲಿ ಬಚ್ಚಿಟ್ಟಿದ್ದೀರಾ? MLA ಬಸವರಾಜನ್ನ ಎಲ್ಲಿ ಬಚ್ಚಿಟ್ಟಿದ್ದೀರಾ? ಯಾವ ಪ್ಲೇನ್ ಹತ್ಸಿದ್ರಿ? ಯಾವ ಊರಿಗೆ ಕಳ್ಸಿದ್ರಿ? ಯಾವ ದೇಶಕ್ಕೆ ಕಳ್ಸಿದ್ರಿ ಅವನನ್ನ? CM ಹೇಳಿದ್ರ? CM ಸಿದ್ದರಾಮಯ್ಯನವ್ರು ಹೇಳಿದ್ರ ನಮ್ ಶಿಷ್ಯ ಅವನ್ನ ಅರೆಸ್ಟ್ ಮಾಡ್ಬಿಡಿ ಅಂತ? ಈ ಹೆಬ್ಬಾಳದ ಶಾಸಕ MLA minister Byrathi Suresh ಹೇಳದ್ನ ನಮ್ ಸಂಬಂಧಿ ಅರೆಸ್ಟ್ ಮಾಡ್ಬೇಡ ಅಂತ? ಹಂಗಾರೆ ಕಾನೂನು ಇರೋದು ನಿಮ್ ಮಟ್ಟಿಗೆ ದುರುಪಯೋಗ ಮಾಡ್ಕೊಳಣ. ನಾಚಿಕೆ, ಮಾನ, ಮರ್ಯಾದೆ ನಿಮ್ಗೆ ಏನಾದ್ರೂ ಇದೆಯನ್ರೋ? ಅವ್ನ್ ಎಲ್ಲಿದ್ರು ಹಿಡ್ಕೊಂಡ್ ಬನ್ನಿ, ಇಲ್ಲ ಅಂತಂದ್ರೆ ನಾವಂತೂ ನಿಮ್ಮ ಮಾನ ಮರ್ಯಾದೆ ಅಂತೂ ಖಂಡಿತ ತೆಗಿತೀವಿ. The latest report, MLA Byrathi Basavaraj ಅವನ್ನ ಕಳಿಸಿದವರು Karnataka ಪೊಲೀಸರು ಬೈರತಿ ಬಸವರಾಜನ್ನ ವಿದೇಶಕ್ಕೆ ಪ್ಲೇನ್ ಹತ್ಸಿ ಕಳ್ಸಿದ್ದಾರೆ. ಏನಕ್ಕೆ ಅಂತಂದ್ರೆ, ಸರ್ ನೀವು ಇಲ್ಲಿದ್ರೆ ನಿಮ್ಮನ್ನ ಅರೆಸ್ಟ್ ಮಾಡ್ಬೇಕಾಗತ್ತೆ, ನಿಮ್ಮನ್ನ ಇಂಟ್ರೋಗೇಟ್ ಮಾಡ್ಬೇಕಾಗತ್ತೆ. ಆಮೇಲೆ CM ಸಿದ್ದರಾಮಯ್ಯನವರು ಹೇಳಿದಾರೆ ನೀವು ಅವ್ರ ಶಿಷ್ಯ ಅಂತೆ, ನಿಮ್ಮನ್ನ ಅರೆಸ್ಟ್ ಮಾಡಂಗಿಲ್ಲ ಅಂತೇಳಿ ಪೂನಾದಲ್ಲೋ ಗೋವಾದಲ್ಲೋ ಪ್ಲೇನ್ ಹತ್ಸಿ ಬೇರೆ ಯಾವ್ದೋ ದೇಶಕ್ಕೆ ಕಳ್ಸಿದ್ದಾರೆ. ಲೇ, ನಿಮಗಿಂತ ಬಾಂಬೆನಲ್ಲಿ ಕಲ್ಕತ್ತಾದಲ್ಲಿ ಇದಾರಲ್ಲ ಅವರೇ ಪರವಾಗಿಲ್ವಲ್ಲೋ? ಯಾವ ನಾಚಿಕೆ ಮಾನ ಮರ್ಯಾದೆ ವಿದೇಶಕ್ಕೆ ಕಳ್ಸಿದ್ದೀರಾ? ಎಲ್ಲೋ ಬಚ್ಚಿಟ್ಟಿದ್ದೀರಾ ಅವನ್ನ? MLA ಬಸವರಾಜನ್ನ ಅರೆಸ್ಟ್ ಮಾಡಿ ಅಂತ ಕೋರ್ಟ್ ಹೇಳಿದ್ರು, ಜಾಮೀನು ಹೈಕೋರ್ಟ್ ನಿರಾಕರಣೆ ಮಾಡಿದೆ, ಆಮೇಲೆ ಸೆಷನ್ ಕೋರ್ಟ್ ನಿರಾಕರಣೆ ಮಾಡಿದೆ. ಎಲ್ಲಿ ಬಚ್ಚಿಟ್ಟಿದ್ದೀರಾ? ಬೈರತಿ ಬಸವರಾಜ್ ಎಷ್ಟು ಕೋಟಿ ಡೀಲ್ ಮಾಡ್ಕೊಂಡ್ರೆ?